ಜೈ ಭಾರತ್, ವಂದೇ ಮಾತರಂ. ಅಮೆರಿಕ ರಾಷ್ಟ್ರವೇ ಹಾಗೆ, ಯಾವ ರಾಷ್ಟ್ರವನ್ನು ಕೂಡ ನೆಮ್ಮದಿಯಿಂದ ಇರಲು ಬಿಡ್ತಾ ಇಲ್ಲ. ಅಲ್ಲಿನ ರಾಜಕಾರಣಿ ವ್ಯಕ್ತಿಯಾಗಲಿ ಅಥವಾ ಅಲ್ಲಿನ ಗಣ್ಯ ವ್ಯಕ್ತಿಯಾಗಲಿ ಏನಾದರೂ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡ್ತಾರೆ. ಅವರ ಹೇಳಿಕೆಯಲ್ಲಿ ಎಷ್ಟು ಸತ್ಯವಿದೆ, ಎಷ್ಟು ಸುಳ್ಳುವಿದೆ ಅಂತ ಗೊತ್ತಿಲ್ಲ. ಅವರು ಯಾವಾಗಲೂ ಆಧಾರರಹಿತ ಆರೋಪ ಮಾಡ್ತಾರೆ. ಇದಕ್ಕಿಂತ ಮುಂಚೆ ಟೆಸ್ಲಾ ಕಂಪನಿಯ ಓನರ್ ಎಲನ್ ಮಸ್ಕ್ ಅವರು ಭಾರತದ ಮತದಾನ ಯಂತ್ರವನ್ನು ಹ್ಯಾಕ್ ಮಾಡ್ಬೋದಂತ ಹೇಳಿದ್ರು. ಇದಕ್ಕೆ ಉತ್ತರ ಕೊಟ್ಟಿರುವ ಚುನಾವಣೆ ಆಯೋಗ, ನೀವು ಹ್ಯಾಕ್ ಮಾಡೋದಾದ್ರೆ ನಮ್ಮ ಕಣ್ಣ ಮುಂದೆ ಮಾಡಿ ಅಂತ ಅವರಿಗೆ ಸವಾಲ್ ಎಸೆದಿದ್ರು. ಈಗ ಫೇಸ್ಬುಕ್ ಸಂಸ್ಥಾಪಕ ಮಾರ್ಕ್ ಜುಕರ್ಬರ್ಗ್ ಅವರ ಸರದಿ. ಅವರು ಈ ಚುನಾವಣಾದ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಅವರ ಹೇಳಿಕೆ ಹೀಗಿತ್ತು: ಈ ಕೋವಿಡ್ ಸಾಂಕ್ರಾಮಿಕ ರೋಗದ ನಂತರ ಭಾರತೀಯ ಜನತಾ ಪಕ್ಷ, ಪ್ರಜಾಸತ್ತಾತ್ಮಕ ಒಕ್ಕೂಟಗಳು ಸೇರಿದಂತೆ ಹೆಚ್ಚಿನ ಅಧಿಕಾರದಲ್ಲಿರುವ ಸ್ಥಾನಗಳು ಅಧಿಕಾರ ಕಳೆದುಕೊಂಡಿವೆಯಂತೆ. ಅಂದರೆ ಕೆಲವು ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರ ಸೋತಿದೆ ಹಾಗೂ ಇನ್ನು ಕೇಂದ್ರದಲ್ಲಿ ಕೂಡ ಬಿಜೆಪಿಗೆ ಬಹುಮತ ಸಿಗಲಿಲ್ಲ, ಮಿತ್ರ ಪಕ್ಷಗಳ ಜೊತೆ ಸೇರಿ ಅಧಿಕಾರ ನಡೆಸುತ್ತಿದ್ದಾರೆ ಅಂತ. ಇದು ಅವರ ಮಾತಿದೆಯಲ್ಲ, ಇದು ಚುನಾವಣೆಯನ್ನೇ ಅನುಮಾನದಿಂದ ನೋಡುವಂತಾಗಿದೆ. ಇನ್ನು ಇದಕ್ಕೆ ಭಾರತ ಸರ್ಕಾರವು ಕೂಡ ತಿರುಗೇಟು ನೀಡಿದೆ. ಇನ್ನು ಇದಕ್ಕೆ ತಿರುಗೇಟು ನೀಡಿರುವ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಸುಳ್ಳು ಹೇಳಿಕೆಯನ್ನು ಹಂಚುತ್ತಿದ್ದಾರೆ ಅಂತಲೂ ಹೇಳಿದರು. ನೋಡಿ, ಇದು ಅಮೆರಿಕದವರ ಈ ರೀತಿಯ ಹೇಳಿಕೆ ಇದೆಯಲ್ಲ, ಇದು ಭಾರತೀಯರನ್ನು ಟೆಸ್ಟ್ ಮಾಡುವುದು. ಇನ್ನು ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅವರ ವಿರುದ್ಧ ಪ್ರತಿಭಟನೆ ಹೀಗೆ ಶುರುವಾಯಿತು. ಅಲ್ಲಿ ಅಮೆರಿಕದ ಅಧಿಕಾರಿಗಳು ಹೇಳಿದರು, ಬಾಂಗ್ಲಾದೇಶದಲ್ಲಿ ನ್ಯಾಯಯುತವಾಗಿ ಮತದಾನ ಆಗಲಿಲ್ಲ ಅಂತ. ಇಷ್ಟು ಹೇಳಿದ್ದೇ ಹೇಳಿದ್ದು, ಬಾಂಗ್ಲಾದೇಶದಲ್ಲಿ ಗಲಭೆ ಶುರುವಾಯಿತು. ಶೇಖ್ ಹಸೀನಾ ಅವರನ್ನು ಪದಚ್ಯುತಗೊಳಿಸಿ ಯಶಸ್ವಿಯಾದರು. ಅವರು ಶೇಖ್ ಹಸೀನಾ ಭಾರತಕ್ಕೆ ಓಡಿ ಬಂದು ಆಶ್ರಯ ಪಡೆಯುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಭಾರತೀಯರು ಒಗ್ಗಟ್ಟಾಗಿರಬೇಕು. ಯಾಕೆಂದ್ರೆ ಕೆಲವೊಂದು ಮಾತುಗಳು ತುಂಬಾ ಇಂಪ್ಯಾಕ್ಟ್ ಮಾಡ್ತದೆ. ಅಮೆರಿಕದ ಕೆಲಸವೇ ಅಂಥದ್ದು. ಬೇರೆ ರಾಷ್ಟ್ರಗಳ ಆಂತರಿಕ ವಿಚಾರದಲ್ಲಿ ಮೂಗು ತುರಿಸಿ ಅಲ್ಲಿನ ವಾತಾವರಣವನ್ನೇ ಹಾಳು ಮಾಡುತ್ತಾರೆ. ಇನ್ನು ಭಾರತದ ಕೇಂದ್ರ ಸರ್ಕಾರ ಮೇಟಾಗೆ ಸಮನ್ಸ್ ನೀಡಿದೆ. ಮೇಟಾ ಅಂದ್ರೆ ಈ ಫೇಸ್ಬುಕ್ ಹಾಗೂ ಮೇಟಾ ಎರಡು ಒಂದೇ. ಬಾಂಗ್ಲಾದೇಶದಲ್ಲಿ ಯಾವುದಕ್ಕೂ ಶುರುವಾದ ಈ ಪ್ರತಿಭಟನೆ ಎಲ್ಲಿಗೆ ಹೋಗಿ ತಲುಪಿತ್ತು. ಶೇಖ್ ಹಸೀನಾ ಅವರನ್ನು ಅಲ್ಲಿಂದ ಓಡಿಸ್ತಾರೆ ಹಾಗೂ ಮೊಹಮ್ಮದ್ ಯೂನುಸ್ನನ್ನು ಅಧಿಕಾರ ವಹಿಸಿಕೊಳ್ಳುತ್ತಾರೆ.
ಅವರ ಉದ್ದೇಶ ಈಡೇರಿದ ಮೇಲೂ ಕೂಡ ಅಲ್ಲಿನ ಹಿಂದೂಗಳಿಗೆ ದೌರ್ಜನ್ಯ ಮಾಡುತ್ತಾರೆ. ಶೇಖ್ ಹಸೀನಾ ಅವರು ಪದಚ್ಯುತಗೊಳ್ಳುವ ಸಮಯದಲ್ಲಿ ಅವರೊಂದು ಮಾತು ಹೇಳುತ್ತಾರೆ, ಇದರ ಹಿಂದೆ ಅಮೆರಿಕದ ಕೈವಾಡ ಇದೆ ಅಂತ ಹೇಳ್ತಾರೆ. ಈಗ ಅಮೆರಿಕ ಅಂಥದೇ ಮೆಥಡನ್ನು ಭಾರತದ ಮೇಲೆ ಪ್ರಯೋಗ ಮಾಡಲು ಮುಂದಾಗಿದೆ. ಭಾರತ ಯಾವಾಗಲೂ ಬೇರೆ ರಾಷ್ಟ್ರಗಳ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸಲಿಲ್ಲ. ಆದರೆ ಬೇರೆ ರಾಷ್ಟ್ರಗಳು ಭಾರತದ ಆಂತರಿಕ ವಿಚಾರದಲ್ಲಿ ಮಧ್ಯೆ ಬರುತ್ತದೆ. ಮಾರ್ಕ್ ಜುಕರ್ಬರ್ಗ್ ಅವರ ಈ ಹೇಳಿಕೆ ಖಂಡನೀಯ. ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿ ಯಾವುದೇ ಆಧಾರವಿಲ್ಲದೆ ಈ ರೀತಿಯ ಆರೋಪ ಮಾಡಬಾರದು.